ಜಯಂತ್ ಟಿ ಮೂಲಕ ಅಭಿಷೇಕ್ ಸಹಕಾರದಲ್ಲಿ ಸಂಪರ್ಕ ಅನ್ನೋದನ್ನ ಹೇಳಲಾಗ್ತಾ ಇದೆ. ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಮೂಲಕ ಸಂಪರ್ಕ, ಬುರುಡೆ ಸ್ಟೋರಿಗೆ Sujatha Bhat ಬಳಸಿಕೊಂಡಂತ ಬುರುಡೆ ಗ್ಯಾಂಗು, ಎಸ್ I ಟಿಗೆ ಸುಜಾತಾ ಭಟ್ರಿಂದ ದೂರು ಕೊಡಿಸಿದ್ದ ಬುರುಡೆ ಗ್ಯಾಂಗು, ಮಗಳ ಅಸ್ಥಿ ಪಂಜರ ಹುಡುಕಿ ಕೊಡಿ ಅಂತ ದೂರು ಕೊಡಿಸಿದ್ದ ಗ್ಯಾಂಗು ಆ ಮುಖಾಂತರವಾಗಿ ಪ್ರಕರಣವನ್ನ ಮತ್ತಷ್ಟು ಗಂಭೀರವಾಗಿಸೋಕೆ ಸ್ಕೆಚ್ ಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಜಯಂತ್ ಟಿ ಮತ್ತು ಅಭಿಷೇಕ್ ಇಂದ ಬುರುಡೆ ಗ್ಯಾಂಗಿಗೆ ಈ Sujatha Bhat ಪರಿಚಯ ಆಗಿದೆ ಅನ್ನೋದು ಈಗ ಗೊತ್ತಾಗ್ತಿರೋ ಮಾಹಿತಿ. ಬಟ್ ಈ ಈ ಸುಜಾತಗೂ ಅಭಿಷೇಕಿಗೂ ಜಯಂತಿಗೂ ಏನ್ ಸಂಬಂಧ, ಇದು ಪ್ರಶ್ನೆ ಇದೆ. ಜಯಂತ್ ಮತ್ತು ಅಭಿಷೇಕ್ ಇವರಿಬ್ರು ಕನೆಕ್ಟ್ ಆಗಿದ್ ಹಿಂಗೆ, ಅದು ಪ್ರಶ್ನೆ ಇದೆ. ಇವ್ರ ಹಿನ್ನೆಲೆ ಏನು, ಅದು ಕೂಡ ಈಗ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಅಭಿಷೇಕ್ ಯಾರು, ಆತನ ಹಿನ್ನೆಲೆ ಏನು, ಆತ ಯಾಕೆ Sujatha Bhat ಇಂಟರ್ವ್ಯೂ ಮಾಡ್ದ, ಆತನಿಗೆ Sujatha Bhat ಇಂಟರ್ವ್ಯೂ ಮಾಡು ಅಂತ ಹೇಳಿದ್ಯಾರು, Sujatha Bhat ಮನೆ ಇಲ್ಲಿದೆ ಅಂತ ಹೇಳಿದವ್ರು ಯಾರು, ಸುಜಾತಾ ಭಟ್ಟನ್ನೇ ಆಯ್ಕೆ ಮಾಡ್ಕೊಂಡಿದ್ ಯಾಕೆ ಪ್ರಶ್ನೆ ಇದೆ. ನೋಡಿ, ಈತನೇ ಅಭಿಷೇಕ್, ಈತನೇ ಅಭಿಷೇಕ್ ಅನ್ನೋದು ಗೊತ್ತಾಗ್ತಾ ಇದೆ. ಫೋಟೋ ನೀವು ಗಮನಿಸ್ತಾ ಇದ್ದೀರಾ, ಯೂಟ್ಯೂಬರ್ ಗೀತಾ. ಸೊ ಈ ಬುರುಡೆ ಗ್ಯಾಂಗಿಗೆ ಸುಜಾತಾ ಭಟ್ಟನ್ನ ಕಾಂಟ್ಯಾಕ್ಟ್ ಮಾಡ್ಕೊಟ್ಟಿದ್ದು ಈತನೇ. ಹೆಂಗೆ ಅಂತಂದ್ರೆ, ಮೊದಲು ಸುಜಾತಾ ಭಟ್ಟನ್ನ ಇಂಟರ್ವ್ಯೂ ಮಾಡಿದ್ದೆ ಈ ಅಭಿಷೇಕ್. ಯೂಟ್ಯೂಬರ್ ಹೆಸರನ್ನೇ Sujatha Bhat ಈಗ ಬಾಯಿ ಬಿಟ್ಟಿರೋದು. ಸೊ ಇನ್ನೂ ಒಂದಷ್ಟು ಸತ್ಯಗಳು ಹೊರಗೆ ಬರತ್ತೆ. ಅಭಿಷೇಕ್ ಒಬ್ಬನೇ ಇದ್ರಲ್ಲಿ ಇದ್ದಾನಾ, ಈತನ ಹಿಂದೆ ಗ್ಯಾಂಗ್ ಏನಾದ್ರು ಇದೆಯಾ, ಈತನ ಹಿಂದೆ ಬೇರೆ ಯಾರಾದ್ರೂ ನಿಂತು ಇದನ್ನೆಲ್ಲ ಮಾಡಿಸ್ತಾ ಇದ್ರಾ, ಈತನಿಗೆ Sujatha Bhat ಅನ್ನುವಂಥ ಹೆಸರು ಗೊತ್ತಾಗಿದ್ ಹೇಗೆ, ಆಕೆಗೆಲ್ಲ ಅನ್ಯಾಯ ಆಗಿದೆ ಮೋಸ ಆಗಿದೆ ಅಂತ ಗೊತ್ತಾಗಿದ್ ಹೇಗೆ, ಯಾವತ್ತೂ ಎಲ್ಲೂ ಕಾಣದಂತ Sujatha Bhat ಅಭಿಷೇಕ್ ಕಣ್ಣಿಗೆ ಬಿದ್ದಿದ್ ಹೆಂಗೆ, ಅಭಿಷೇಕ್ ಸುಜಾತಾ ಭಟ್ಟನ್ನೇ ಹುಡ್ಕೊಂಡು ಹೋಗಿದ್ ಯಾಕೆ, ಆಮೇಲೆ ಜಯಂತಿಗೂ ಅಭಿಷೇಕಿಗೂ ಏನ್ ಸಂಬಂಧ, ಜಯಂತ್ ಯಾಕೆ ಅಭಿಷೇಕನ್ ಕಾಂಟ್ಯಾಕ್ಟ್ ಮಾಡಿದ್ರು, ಅಭಿಷೇಕ್ ಯಾಕೆ ಜಯಂತಿಗೆ Sujatha Bhat ವಿಚಾರ ಹೇಳಿದ್ರು, ಆಮೇಲೆ Sujatha Bhat ಬುರುಡೆ ಗ್ಯಾಂಗಿಗೆ ಕನೆಕ್ಟ್ ಆಗಿರೋದ್ರ ಬಗ್ಗೆ ಕೂಡ ಎಲ್ಲವೂ ತನಿಖೆ ನಡೆಯುತ್ತೆ. ಈಗ ಅಭಿಷೇಕ್ ಬೆನ್ನು ಬಿದ್ದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈ ಅಭಿಷೇಕ್ನ ಹಿನ್ನೆಲೆ ಏನು ಅಂತ ಕೆದಕ್ತಾರೆ ಈಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ತನಿಖೆ ನಡೆಸ್ತಾ ಇದ್ದ ಹಾಗೆ ಒಂದೊಂದೇ ಹೆಸರು ಬಯಲಾಗ್ತಾ ಇದೆ. ಇದೀಗ ಹೊಸದಾಗಿ Youtuber Abhishek ಕೆಲವೊಂದಷ್ಟು ವಿಡಿಯೋ ಈ ವ್ಯಕ್ತಿಯ ಬಗ್ಗೆನೂ ಕೂಡ ಓಡಾಡಿತ್ತು, ಸುಜಾತಾ ಭಟ್ ಅವ್ರನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ. ಈ ಅಭಿಷೇಕ್ ಯಾರು ಅನ್ನೋದನ್ನ ಈಗ ಹುಡುಕ್ಬೇಕಾಗತ್ತೆ. ಈತ ಒಬ್ಬೇ ಒಬ್ಬನೇ ಇದ್ರಲ್ಲಿ ಇದ್ದಂಗೆ ಕಾಣಿಸ್ತಾ ಇಲ್ಲ, ಈತನ ಹಿಂದೆ ಯಾರಾದ್ರೂ ಇರಬಹುದಾದ ಸಾಧ್ಯತೆಗಳಿದೆ. ನಾವು ಸಾಧ್ಯಾನು ಸಾಧ್ಯತೆ ಬಗ್ಗೆ ನೋಡೋದಾದ್ರೆ, ಯಾಕಂದ್ರೆ Sujatha Bhat ಅಂತ ವ್ಯಕ್ತಿತ್ವ ಇದೆ ಅಂತ ಈತನಿಗೆ ಗೊತ್ತಾಗ್ಬೇಕಾಗತ್ತೆ, ಅವ್ರ ಮನೆ ಹುಡ್ಕೊಂಡು ಹೋಗ್ಬೇಕಾಗತ್ತೆ, ಅವ್ರನ್ನ ಇದೇ ತರ ಇಂಟರ್ವ್ಯೂ ಮಾಡ್ಬೇಕು ಅಂತ ಹೇಳಿರೋದು, ಇದೆಲ್ಲವೂ ನೋಡಿದಾಗ ಈಗ ಎಸ್ ಐ ಟಿಗೆ ಒಂದು ಮೇನ್ ಲೀಡ್ ಸಿಕ್ದಂಗ ಆಗಿದೆ. ಈಗ ಅಭಿಷೇಕ್ ಹಿಂದೆ ಹೆಂಗ್ ಬಿದ್ದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು?
ನೀತಿ ಹೌದು, ಎರಡೂ ಪ್ರಕರಣಗಳಲ್ಲಿ ಈ ಪಾತ್ರಧಾರಿಗಳು ಈ ಸೂತ್ರಧಾರಿಗಳನ್ನ ಸಂಪರ್ಕವಾಗಿದ್ದು ಹೇಗೆ ಅನ್ನೋದನ್ನೇ ಎಸ್ ಐ ಟಿ ಅಧಿಕಾರಿಗಳು ಬಹಳ ಪ್ರಮುಖವಾಗಿ ತನಿಖೆ ಮಾಡ್ತಾ ಇರೋದು. ಇವರ ಪ್ಲಾನ್ ಏನು ಅಂದ್ರೆ ಇಲ್ಲಿ ಒಂದು ಷಡ್ಯಂತ್ರ ಅನ್ನುವಂಥ ವಿಚಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಓಡಾಡ್ತಾ ಇದೆ. ಹಾಗಾದ್ರೆ ಆ ಷಡ್ಯಂತ್ರದ ಭಾಗನ ಇದು ಅನ್ನೋದನ್ನ ವೆರಿಫೈ ಮಾಡಬೇಕು ಅಂದ್ರೆ ಈ ಲಿಂಕ್ಗಳನ್ನ ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈಗ Sujatha Bhat, ಈ Mahesh shetty timarodi, ಜಯಂತ್ ಟಿ, ಗಿರೀಶ್ ಮಟ್ಟಣ್ಣನವರ್ ಈ ಟೀಮ್ ಏನಿದೆ ಇವರ ಸಂಪರ್ಕಕ್ಕೆ ಹೇಗೆ ಬಂದರು ಅನ್ನೋದನ್ನ ಕೆದಕಕ್ಕೆ ಹೋದಂತ ಸಂದರ್ಭದಲ್ಲಿ ಆ Sujatha Bhat ಒಂದು ಮಹತ್ವದ ಮಾಹಿತಿಯನ್ನ ಹೇಳಿದ್ದಾರೆ. ಅಂದ್ರೆ ಅಭಿಷೇಕ್ ಅನ್ನುವಂತ ಯೂಟ್ಯೂಬರ್ ಮೂಲಕ ನಾನು ಇವರ ಸಂಪರ್ಕಕ್ಕೆ ಬಂದೆ ಅನ್ನೋದು. ಇದಕ್ಕೆ ಸಾಕ್ಷ್ಯದ ರೀತಿಯಲ್ಲೇ ನಾಲ್ಕು ತಿಂಗಳ ಹಿಂದೆ ಇದೇ ಅಭಿಷೇಕ್ ಯುನೈಟೆಡ್ ಮೀಡಿಯಾ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ನಲ್ಲಿ ಸುಜಾತಾ ಭಟ್ ಅನ್ನ ಸಂದರ್ಶನ ಮಾಡಿರುವಂತಹ ಒಂದು ವಿಡಿಯೋ ಇದೆ. ಇಪ್ಪತ್ತ ಒಂದು ನಿಮಿಷಗಳ ವಿಡಿಯೋ ಅದು. ಆ ಇಪ್ಪತ್ತ ಒಂದು ನಿಮಿಷಗಳ ವಿಡಿಯೋ ಮೂಲಕವೇ Sujatha Bhat ಪ್ರಕರಣ, ಪ್ರಮುಖವಾಗಿ ಅನನ್ಯ ಭಟ್ ಅನ್ನುವಂಥ ಪ್ರಕರಣ ಬಹಳ ಸಾರ್ವಜನಿಕ ಚರ್ಚೆಗೆ ಮುನ್ನೆಲೆಗೆ ಬರುತ್ತೆ. ಆ ಸೌಜನ್ಯ ಪ್ರಕರಣದ ಬಳಿಕ ಬಹಳ ಒಂದು ಸದ್ದು ಸುದ್ದಿಯನ್ನ ಮಾಡುವಂತಹ ಒಂದು ಪ್ರಕರಣ ಅದು. ಸೌಜನ್ಯ ಮಾದರಿಯಲ್ಲಿ ಈ ಪ್ರಕರಣ ನಡೆದಿದೆ ಅನ್ನುವಂಥ ರೀತಿಯಲ್ಲಿ ಒಂದು ದೊಡ್ಡ ಗೊಂದಲಗಳು ಇಲ್ಲಿ ಆರಂಭವಾಗುತ್ತೆ. ಇಪ್ಪತ್ತ ಒಂದು ನಿಮಿಷಗಳ ವಿಡಿಯೋದಲ್ಲಿ ಮೊದಲ ಬಾರಿಗೆ ಆತ ಅವರನ್ನ ಸಂದರ್ಶನ ಮಾಡ್ತಾನೆ. ಸುಮಾರು ಎರಡು ವರ್ಷದ ಹಿಂದೆನೇ ಅವರೊಂದು ಯೂಟ್ಯೂಬ್ ವಿಡಿಯೋಗೆ ಸಂದರ್ಶನವನ್ನ ನೀಡಿರ್ತಾರೆ. ಇದು ಈ ಹೋರಾಟಗಾರರ ಗಮನಕ್ಕೂ ಕೂಡ ಬಂದಿರ್ತಾ ಬಂದಿರುತ್ತೆ. ಹಾಗಾಗಿ ಈ ಪ್ರಕರಣ ಅಂದ್ರೆ ಈಗ ಏನು ಈ ಬುರುಡೆ ಪ್ರಕರಣ ಇದೆ, ಇದು ನಿನ್ನೆ ಮೊನ್ನೆಯ ಪ್ರಕರಣ ಅಲ್ಲ. ಸರಿಸುಮಾರು ಒಂದು ವರ್ಷ, ಮಿನಿಮಮ್ ಒಂದು ವರ್ಷದಿಂದ ಇದಕ್ಕೆ ತಯಾರಿಗಳು ನಡೀತಾ ಇದೆ. ಹಾಗಾಗಿ ತಯಾರಿಯ ಭಾಗವಾಗಿ ಅನನ್ಯ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Sujatha Bhat ಅವರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಹೇಗೆ ಅನ್ನುವಂಥ ಒಂದು ಐಡಿಯಾ ಇವರ ತಲೆಗೆ ಬರುತ್ತೆ. ಯಾಕಂದ್ರೆ ಈಗ ಈ ಒಂದು ಪ್ರಕರಣ ಮುನ್ನೆಲೆಗೆ ಬಂದಂತ ಸಂದರ್ಭ ದೂರುದಾರರು ಬೇಕಾಗುತ್ತೆ, ಕುಟುಂಬಸ್ಥರು ಬಂದು ಆರೋಪಗಳನ್ನ ಮಾಡಬೇಕಾಗುತ್ತೆ. ಆದ್ರೆ ಆ ಪರ್ಟಿಕ್ಯುಲರ್ ಟೈಮಲ್ಲಿ ಆರೋಪ ಮಾಡುವಂತವರು ಯಾರು ಇರಲಿಲ್ಲ ಮತ್ತು ಇದಿಷ್ಟು ದೊಡ್ಡ ಮಟ್ಟಿಗೆ ಹೋಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ಇರಲಿಲ್ಲ. ಹಾಗಾಗಿ ಒಂದು ಆ ದೂರುದಾರರಿದ್ರೆ ಈ ಒಂದು ಪ್ರಕರಣಕ್ಕೆ ಬಹಳ ಬಲ ಬರುತ್ತೆ, ನಮ್ಮ ಆರೋಪಕ್ಕೂ ಬಲ ಬರುತ್ತೆ. ಈ ಅನಾಮಿಕ ಅಂದ್ರೆ ಚಿನ್ನಯ್ಯ ಹೇಳುವಂತಹ ಆರೋಪಗಳು, ಆತ ಹೇಳಿರುವಂತಹ ವಿಚಾರಗಳು ನಿಜ ಅನ್ನೋದು ಒಂದು ಹಂತಕ್ಕೆ ಸಾಬೀತಾಗುತ್ತೆ. ಸೊ ರಾಷ್ಟ್ರ ಮಟ್ಟದಲ್ಲೂ ಇದು ಕೂಡ ಸುದ್ದಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಆ ಈ ಹೋರಾಟಗಾರರದ್ದಾಗಿರುತ್ತೆ. ಹಾಗಾಗಿ ಜಯಂತ ಟಿ ಏನಿದ್ದಾರೆ ಇವರು ಈ ಅಭಿಷೇಕ್ ಮೂಲಕ Sujatha Bhat ಅವರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಆ ಕಾಂಟ್ಯಾಕ್ಟಿಗೆ ಹೋದ ಸಂದರ್ಭದಲ್ಲಿ ಇಂಟರ್ವ್ಯೂ ಕೂಡ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಇದನ್ನು ಲಕ್ಷಾಂತರ ಜನರು ವೀಕ್ಷಣೆ ಮಾಡ್ತಾರೆ. ಆ ಬಳಿಕ ಈ ಈ ಒಂದು ತಂಡಕ್ಕೆ Sujatha Bhat ಅವರು ಆ ಸೇರ್ಪಡೆ ಆಗ್ತಾರೆ. ಅವರಿಗೂ ಕೂಡ ಇದರೆಲ್ಲದರ ಬಗ್ಗೆ ಅವರಿಂದ ಮಾಹಿತಿಯನ್ನ ಪಡೆದು ಮುಂದೆ ಯಾವ ತರ ಎಲಿಗೇಷನ್ಗಳನ್ನ ಮಾಡಬೇಕು, ಯಾವ ರೀತಿಯ ಹೋರಾಟಗಳನ್ನ ಮಾಡಬೇಕು ಅನ್ನುವಂಥದ್ದೆಲ್ಲವೂ ಕೂಡ ಪ್ಲಾನ್ ಆಗುತ್ತೆ. ಒಬ್ಬೊಬ್ಬರೇ ಒಬ್ಬೊಬ್ಬರು ಇದಕ್ಕೆ ಜಾಯಿನ್ ಆಗ್ತಾ ಹೋಗ್ತಾರೆ. ಮುಂದೆ ಆಗಮನವಾಗುವುದು ಚಿನ್ನಯ್ಯ. ಚಿನ್ನಯ್ಯನಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಆತನ ಟ್ರೈನಿಂಗ್ ಆಗಿರುತ್ತೆ. ಆತ ಕೂಡ ಯಾವ ರೀತಿ ಆರೋಪಗಳನ್ನ ಮಾಡಬೇಕು ಅನ್ನೋದನ್ನ ಹೇಳಿರ್ತಾನೆ ಮತ್ತು ನಾನು ಯಾವೆಲ್ಲ ಆರೋಪಗಳನ್ನ ಮಾಡ್ತೀನಿ ಅನ್ನುವಂಥದ್ದನ್ನ ಕೂಡ ಹೇಳಿರ್ತಾನೆ. ಸೊ ಎಲ್ಲವೂ ಕೂಡ ಪ್ರೀ ಪ್ಲಾನ್ ಆದ ಬಳಿಕ ಈ ಚಿನ್ನಯ್ಯ ಸರೆಂಡರ್ ಆದ ಕೂಡಲೇ ಮೊದಲು ಎಂಟ್ರಿ ಆಗೋದೇ ಅನನ್ಯ ಭಟ್ ಪ್ರಕರಣ. ಅನನ್ಯ ಭಟ್ ಪ್ರಕರಣವನ್ನ ಇಟ್ಟುಕೊಂಡು Sujatha Bhat ಅವರು ಎಂಟ್ರಿ ಆಗ್ತಾರೆ. ಅವರು ಎಸ್ ಪಿ ಕಚೇರಿಗೆ ಹೋಗಿ ದೂರು ನೀಡ್ತಾರೆ. ಆ ಬಳಿಕ ಇಡೀ ದೇಶದಾದ್ಯಂತ ಈ ಪ್ರಕರಣ ಬಹಳ ಮುನ್ನೆಲೆಗೆ ಬರುತ್ತೆ. ಆದ್ರೆ ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಮೊದಲ ಬಾರಿಗೆ ಅವರನ್ನ ಇಂಟರ್ವ್ಯೂ ಮಾಡಿರೋದು ಇದೇ ಅಭಿಷೇಕ್. ಹಾಗಾಗಿ ಅಭಿಷೇಕ್ ಹೆಸರನ್ನ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ Sujatha Bhat ಅವರು ಹೇಳಿದ್ದಾರೆ. ಸೊ ಆತನೇ ನಮ್ಮ ಒಂದು ಸಂಪರ್ಕದ ಕೊಂಡಿ ಅನ್ನುವಂಥದ್ದನ್ನ ಕೂಡ ಅವರು ಬಾಯಿ ಬಿಟ್ಟಿದ್ದಾರೆ. ಹಾಗಾಗಿ ಮುಂದೆ ಅಭಿಷೇಕ್ ಅನ್ನ ಕೂಡ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಅವರು ಕನ್ಫೆಸ್ ಮಾಡ್ಕೊಂಡಿರೋದು ಇದೆಲ್ಲವೂ ಕೂಡ ಕಟ್ಟುಕತೆ, ಬೇರೆಯವರ ಮಾತನ್ನ ಕೇಳಿ ನಾನು ಈ ತರ ಹೇಳಿದೆ ಅನ್ನೋದು. ಆದ್ರೆ ಇಲ್ಲಿ ಒಂದು ಗೊಂದಲಗಳು ಕೂಡ ಎದುರಾಗುತ್ತೆ. ಎರಡು ವರ್ಷದ ಹಿಂದೆನೆ ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ Sujatha Bhat ಅವರು ಈ ಕಥೆಯನ್ನ ಹೇಳಿದ್ದಾರೆ. ಸೊ ಆ ಬಳಿಕ ಅವರು ಹೋರಾಟಗಾರರ ಸಂಪರ್ಕಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಸೊ ಇಲ್ಲಿ ಎಡವಟ್ಟಾದ್ರೆ ಮತ್ತೆ ಅದು ಸುಜಾತಾ ಭಟ್ಗೆ ಸಂಕಷ್ಟವಾಗುತ್ತೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಕೇವಲ ಇವರ ಹೇಳಿಕೆ ಆಧಾರದಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸ್ತಾ ಇದೆ. Sujatha Bhat ಅವರನ್ನ ವಿಚಾರಣೆ ಮಾಡ್ತಾ ಇದೆ. ಸೊ ಇವತ್ತು ದಾಖಲೆಗಳನ್ನ ನೀಡೋದಕ್ಕೆ ಅವರಿಗೆ ಕೊನೆಯ ಗಡುವನ್ನ ನೀಡಲಾಗಿರೋದು. ಇನ್ ಕೇಸ್ ಅವರ ಯಾವುದೇ ಆರೋಪಗಳಾಗಿರ್ಬೋದು, ಈ ಹಿಂದೆ ಮಾಡಿದಂತ ಆರೋಪ ಅಥವಾ ಈಗ ಆಗಿರುವಂತಹ ರಿವರ್ಸ್ ಗೇರ್ ಆರೋಪ ಏನಿದೆ ಇದು ಆಗಿರಬಹುದು, ಅವರು ಉಲ್ಟಾ ಹೊಡೆದಿರುವಂತದ್ದಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ದಾಖಲೆಗಳನ್ನ ಕೊಡಬೇಕು ಅನ್ನೋದು. ಮತ್ತೆ ಮೊನ್ನೆ ಸ್ವತಃ ಜಯಂತ ಟಿ ಅವರೇ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಈ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ನಮ್ಮ ಇರುವಿಕೆ ಅಥವಾ ನಮ್ಮ ಭಾಗವಹಿಸುವಿಕೆಯ ಬಗ್ಗೆ ಸಾಕ್ಷ್ಯಗಳನ್ನ ಇದ್ರೆ ತೋರಿಸಿ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅವರು ಅನ್ಯಾಯ ಆಯಿತು ಅಂತ ಬಂದ್ರು, ನಾವು ಹೋರಾಟಗಾರರು ಆಗಿರುವಂತಹ ಕಾರಣದಿಂದಾಗಿ ನಮ್ಮ ಒಂದು ಪರ್ಟಿಕ್ಯುಲರ್ ಉದ್ದೇಶ ಇದೆ. ಸೊ ಅವರ ಒಂದು ಎಲಿಗೇಷನ್ ಇಟ್ಕೊಂಡು ಕೂಡ ನಾವು ಹೋರಾಟವನ್ನ ಮುಂದುವರಿಸಿದ್ದೀವಿ ಅನ್ನುವಂಥದ್ದನ್ನ ಕೂಡ ಅವ್ರು ಹೇಳ್ಬೋದು. ಸುಖಾಸುಮ್ಮನೆ Sujatha Bhat ಆರೋಪ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಾಧ್ಯವಾಗೋದಿಲ್ಲ ಯಾರನ್ನು ವಶಕ್ಕೆ ಪಡೆಯೋದು, ವಿಚಾರಣೆ ಮಾಡುವುದು.
ಓಕೆ,
ಹಾಗಾಗಿ ಎಸ್ ಐ ಟಿ ಮುಂದಕ್ಕೆ ಅಭಿಷೇಕ್ ಅನ್ನ ಕೂಡ ವಿಚಾರಣೆಗೆ ಒಳಪಡಿಸಿ ಆತನ ಬಳಿ ಏನಾದರೂ ಪ್ರಬಲ ಸಾಕ್ಷ್ಯಗಳು ಸಿಕ್ಕಿದ್ರೆ ಮುಂದೆ ಇವರ ಯಾರ ಹೆಸರನ್ನ ಇವರು ಹೇಳ್ತಾ ಇದ್ದಾರೋ ಸೊ ಅವರನ್ನ ವಿಚಾರಣೆಗೆ ಕರೆಯುವ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಫೈನ್.